ಇತಿಹಾಸ ನೋಡಿದಾಗ ಬ್ರಾಹ್ಮಣ ಸಮಾಜ ಇತಿಹಾಸ ನೂರಾರು ವರ್ಷದಿಂದ ಬ್ರಾಹ್ಮಣ ಸಮಾಜದಿಂದ ಜನರ, ರಾಜ್ಯದ, ದೇಶದ ಏಳಿಗೆಗಾಗಿ ನಿಷ್ಠೆಯಿಂದ ಪ್ರಯತ್ನ ಮಾಡಿದ ಇತಿಹಾಸದೆ. ಸ್ವಾತಂತ್ರ್ಯ ಚಳವಳಿಯಲ್ಲಿ ಸಹ ಅಗ್ರಗಣ್ಯ ಸ್ಥಾನದಲ್ಲಿದ್ದ ಬ್ರಾಹ್ಮಣರು ಅಂತ ನೀವು ತಿಳ್ಕೊಳ್ಬೇಕು. ಅವ್ರು ಸ್ಮರಿಸ್ಬೇಕು, ಅವ್ರು ನೆನೆಸ್ಬೇಕು. ಒಂದು ಸೂಚನೆ ಕೊಡ್ತೇನೆ, ಮುಂದೆ ನಿಂತ ಕಾರ್ಯಕ್ರಮ ಆದಾಗ ಅಂತ ಅವ್ರ 10 ಜನರದ ಒಂದು ಫೋಟೋ ಹಾಕ್ರಿ ಇಲ್ಲಿ, ಅವ್ರು ಪ್ರೇರಕರಾಗಬೇಕು. ಇವತ್ತು ಹೋರಾಟದಲ್ಲಿ ಬ್ರಾಹ್ಮಣರ ಹೆಚ್ಚು ನನಗೆ ಕಾಣಿಸೋದಿಲ್ಲ. ಇವತ್ತು ಹೋರಾಟ ನಡೀತಾವೆ, ಇವತ್ತೇನೆಲ್ಲ ಯಾವುದು ಅನ್ಯಾಯನೇ ಇಲ್ಲ, ಎಲ್ಲನೂ ಸರಿಯಾಗಿದೆ ಅಂತ ನಾ ಹೇಳುವುದಿಲ್ಲ. ಸಮಸ್ಯೆ ಇವೆ, ಆದರೆ ಸಮಸ್ಯೆಗೆ ಪರಿಹಾರ ಕಂಡುಹಿಡಬೇಕಾಗ್ತದೆ. ಇವತ್ತು ಬ್ರಾಹ್ಮಣ ಸಮಾಜ ಅಂದರೆ ಬುದ್ಧಿಜೀವಿಗಳು, ಬುದ್ಧಿವಂತರು, ನ್ಯಾಯವಾದಿಗಳು ಇರ್ಬೋದು, ಡಾಕ್ಟರ್ಸ್ ಇರ್ಬೋದು, ವ್ಯಾಪಾರಸ್ಥರು ಇರ್ಬೋದು, ಚಾರ್ಟೆಡ್ ಅಕೌಂಟೆಂಟ್ಸ್ ಇರ್ಬೋದು. ಹಾಗಾಗಿ ನನಗೆ ನೀವೆಲ್ಲ ಸಮಾವೇಶ ಮಾಡ್ತಾ ಇದ್ದೀರಿ, ಸಂತೋಷ, ನಮ್ಮೆಲ್ಲರ ಬೆಂಬಲ ಅದೇ. ಆದರೆ ಅಶೋಕ್ ಅವರು ಪ್ರಸಿದ್ಧ ನ್ಯಾಯವಾದಿಗಳು, ಅವ್ರು 2 ಮಿನಿಟ್ ಟೈಮ್ ಇಲ್ಲ, ಅವ್ರು ಹ್ಯಾಂಗ್ ಕೋರ್ಟ್ ಮ್ಯಾನೇಜ್ ಮಾಡ್ತಾರೆ ನನಗೆ ಗೊತ್ತಿಲ್ಲ. ಅವ್ರ ಪೂಜ್ಯ ತಂದೆಯವರು 12 ರಾಮಸ್ವಾಮಿ ಇವ್ರ ಜೊತೆ ನಾವು ಅವರ ಆಶೀರ್ವಾದದಿಂದ ಕೆಲಸ ಮಾಡಿದ ಯುವಕರು. ಇವತ್ತು ನಮಗೂ ಕೂದಲ ಹಣ್ಣಾಗಿದ್ದಾವೆ, ಅದು ಬೇರೆ ಪ್ರಶ್ನೆ. ಹಾಗಾಗಿ ಅವ್ರು ಹ್ಯಾಂಗ್ ಸಮಯ ಕೊಡ್ತಾರೆ ನನ್ಗೆ ಗೊತ್ತಾಗ್ತಾ ಇಲ್ಲ. ನಾವು ಎಷ್ಟೋ ಬಾರಿ ಮೆಚ್ಚಿದ್ರು ಕಡಿಮೆನೆ, ಇಂಥ ಆದರ್ಶವಾದ ಅಧ್ಯಕ್ಷ ನಿಮ್ಗೆ ಸಿಗ್ಲಿಕ್ಕೂ ಕಷ್ಟ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ನನ್ನ ಸಲಹೆ, ಅವರು ಬ್ರಾಹ್ಮಣ ಸಮಾಜದಲ್ಲಿ ಹಲವಾರು ಯೋಜನೆಗಳು ತರಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಈ ಸಮಾವೇಶ ಮಾಡಬೇಕಾದ್ರೆ ರಾಜ್ಯ ಬೇರೆ ರಾಜ್ಯಕ್ಕೂ ಹೋಗಿ ಬೇರೆ ಜನ ಸಂಘಟನೆ ಜೊತೆ ಕಷ್ಟಪಟ್ಟು ಈ ಸಮಾವೇಶ ನಿಮ್ಮೆಲ್ಲರ ಸಹಕಾರದಿಂದ ಮಾಡಿದ್ದಾರೆ. ಹಾಗಾಗಿ ಒಂದು ರೆಸೊಲ್ಯೂಷನ್ ಇವತ್ತು ಆಗ್ಬೇಕು. ಅಶೋಕ್ ಹಾರನಹಳ್ಳಿ ಅವ್ರಿಗೆ ಮೆಚ್ಚಿ ಒಂದು ರೆಸೊಲ್ಯೂಷನ್ ಆಗ್ಬೇಕಂತ ತಮ್ಮಲ್ಲಿ ನಾನು ಸೂಚನೆ ಮಾಡ್ತಾ ಇದ್ದೇನೆ. ಇದು ಅವಶ್ಯತೆ. ಒಳ್ಳೆಯ ಕೆಲಸ ಮಾಡಿದಾಗ ಅವನ್ ಬೆನ್ ತಪ್ಪಿಸೋದು, ಅವ್ರ ಉತ್ತೇಜನ ಕೊಡೋದು.
ಅಶೋಕ್, ನನ್ನ ಒಂದು ಕೊರತೆ ಕಾಣಿಸ್ತದೆ, ಅದು ಯಾವಾಗಲೂ ಅದೇ, ಯುವಕರ ಕೊರತೆ ಇಲ್ಲಿ ಬಹಳ ಕಾಣಿಸ್ತದೆ. ಯುವಕರ ಕೊರತೆ ಇಲ್ಲಿ ಬಹಳ ಕಾಣಿಸ್ತದೆ. ಚುನಾವಣೆ ಇರ್ತಾರೆ ಅವರು ಮುಂದೆ, ಬ್ರಾಹ್ಮಣ ಹುಡುಗರು ಮುಂದಿರ್ತಾರೆ. ಮತ್ತೆ ಇಲ್ಲೇ ಅವ್ರ ಕೊರತೆ ಬಹಳ ಕಣ್ಣು ಕಾಣ್ತದೆ. ಯಾಕಂದ್ರೆ ಯುವ ಶಕ್ತಿನೂ ಇಲ್ಲೇ ಬೆಳಿಬೇಕು, ಅವ್ರಿಗೂ ಅಭಿಮಾನ ಇರ್ಬೇಕು, ಅವ್ರು ಇರ್ಬೇಕಿಲ್ಲಿ. ಹಾಗಾಗಿ ನನಗೆ ಗೊತ್ತು ಸಮಯ ಅಭಾವ ಅದೇ, ಒಂದೆರಡು ವಿಚಾರ ನಾ ಹೇಳ್ಬೇಕು. ನಿಮ್ ಕೆಲವು ಜನ ಸಿಟ್ಟಾಗ್ಬೋದು, ಕೆಲವು ಜನ ಬೇಜಾರಾಗಬಾರ್ದು. ದಯಮಾಡಿ ಬ್ರ್ಯಾಂಡ್ ಆಗ್ಬೇಡ. ಏ ಉದಯ, ನಾ ಹೇಳಕತ್ತೇನೆ, ದಯಮಾಡಿ ಬ್ರ್ಯಾಂಡ್ ಆಗ್ಬೇಡ್ರಿ. ರಾಜಕೀಯ ಕ್ಷೇತ್ರದಲ್ಲಿ ಬ್ರಾಹ್ಮಣದ ತ್ಯಾಗ ಬಲಿದಾನ ಬಹಳ ದೊಡ್ಡದೇ, ಸ್ವಾತಂತ್ರ್ಯ ಹೋರಾಟದಲ್ಲಿ ಅದೇ. ಚುನಾವಣೆ ಬಂದಾಗ ನಿಮ್ಮ ಹೋಟ್ ನೀವು ಯಾರಿಗೂ ಹಾಕ್ರಿ, ಅದು ಬ್ರ್ಯಾಂಡ್ ಆಗ್ಬೇಡ. ಬ್ರ್ಯಾಂಡ್ ಅಂದ್ರೆ ನಿಮ್ಗೆ ಗೌರವ ಇರುವುದಿಲ್ಲ. ಟೇಕನ್ ಫಾರ್ ಗ್ರಾಂಟೆಡ್. ಏ ಈ ಬಿಡಿಪ್ಪ, ಇವ್ರು ಯಾಕೆ ಬೇಕು ನಮಗೆ? ಈಗ ನಂದೇ ಕ್ಷೇತ್ರ, ಈಗ ಯಾರು ನಿಮ್ಗೆ ಹೇಳಿದ್ರು ದೇಶಪಾಂಡೆ ಅವರು 9 ಬಾರಿ ಆರ್ಸ್ ಬಂದ್ರಂತ. ನಾ ಹೆಂಗೆ ಆರ್ಸ್ ಬಂದೆ? ನನ್ನ ಕ್ಷೇತ್ರದಲ್ಲಿ 2000 ಬ್ರಾಹ್ಮಣರು ಹುಟ್ಟಿಲ್ಲ, 2000 ಬ್ರಾಹ್ಮಣರು ಹುಟ್ಟಿಲ್ಲ. ಅದ್ರ ಎಷ್ಟು ಜನ ನಾನು ಓಟ್ ಹಾಕ್ತಾ ದೇವಿ ಗೊತ್ತು, ನನಗೆ ಗೊತ್ತಿಲ್ಲ. ಅದು ಬಡವರು ಅದಾರೆ, ಕಡು ಬಡವರು ಅದಾರೆ, ಹರಿಜನ ಅದಾರೆ, ಅಲ್ಪಸಂಖ್ಯಾತರು ಅದಾರೆ. ಹಾಗಾಗಿ ಎಲ್ಲಾ ಜನರು ತಗೊಂಡು ಹೋಗುವ ಶಕ್ತಿ ನಮ್ಮಲ್ಲಿ ಇರಬೇಕು. ನಿಮ್ ಜನಪ್ರತಿನಿಧಿ ಹೇಗಿರ್ಬೇಕಂದ್ರೆ ಒಂದು ಸಮಾಜದ ಕೆಲಸ ಮಾಡುವ ಜನಪ್ರತಿನಿಧಿ ಇರಬಾರ್ದು. ಎಲ್ಲಾ ಸಮಾಜಗಳಿಗೆ ತಗೊಂಡು ಹೋಗುವ ಶಕ್ತಿ ಅವ್ರಿರ್ಲಿ. ಬ್ರಾಹ್ಮಣ ಸಮಾಜ ಬಗ್ಗೆ ದುಡಿಲಿ, ಹೋರಾಟ ಮಾಡ್ಲಿ, ಏನ್ ಬೇಕಾದ್ ಮಾಡಿ. ಇಲ್ಲಾಂದ್ರೆ ಏಂತ ಪ್ರಾತಿನಿಧಿತ್ವ ಅದು? ಅದನ್ನ ಏನ್ ಲಾಭ ಆಗ್ತದೆ? ಬ್ರಾಹ್ಮಣರು ಬ್ರಾಹ್ಮಣರು ಓಟ್ ಹಾಕ್ಬೇಕು, ಏನದು? ಅವ ಒಳ್ಳೆವ ಇರ್ಬೇಕಲ್ಲ, ಪ್ರಾಮಾಣಿಕ ಇರಬೇಕು, ನಿಷ್ಠಾವಂತ ಇರಬೇಕು, ಕೆಲಸ ಮಾಡಬೇಕು, ಸಮಾಜದ ಸೇವೆ ಮಾಡಬೇಕು, ಅವನೇನಾರ ಬ್ಯಾಕ್ಗ್ರೌಂಡ್ ಇರಬೇಕು. ಬೇಡ ಸುಮ್ಕೆ ನಿಮ್ಮ ವೋಟ್ ಬ್ಯಾಂಕ್ನಲ್ಲಿ 30, 40, 40 ವರ್ಷ MPಗಳು MLAಗಳು ಆಗಿ ಪಾರ್ಲಿಮೆಂಟ್ದಲ್ಲಿ ವಿಧಾನಸಭೆಯಲ್ಲಿ ಬಾಯಿನ ಅವ್ರು ತೆಗ್ದಿಲ್ಲ ಅಂದ್ರೆ ನಿಮ್ಗೇನು ಉಪಯೋಗ ಹೇಳಿ?
ನಾ ಸ್ವಲ್ಪ ಸೊಡ್ಸ್ ಮಾತಾಡ್ತೇನೆ, ನನಗೆ ಹಣ್ಣ ಕೂದಲ ಹಣ್ಣಾಗಿದ್ದಾವೆ. ನಾ ಹಿಂಗ ಮಾತಾಡಿ, ಎಲ್ಲಿ ಹೋದ್ರೆ ಹಿಂಗ ಮಾತಾಡ್ತೇನೆ. ಅಧಿಕಾರ ಕ್ಷಣಿಕ ಅಲ್ಲ, ಅಧಿಕಾರ ಬರ್ತದೆ, ಅಧಿಕಾರ ಹೋಗ್ತದೆ. ಅದು ನಾವು ಅಧಿಕಾರದಲ್ಲಿದ್ದಾಗ ನಮಗೆ ಕೈಯಿಂದ ಒಳ್ಳೆ ಕೆಲಸಗಳು ಆಗ್ಬೇಕು, ಬಡವರ ಪರವಾಗಿ ಆಗ್ಬೇಕು, ಯುವಕರ ಪರವಾಗಿ ಆಗ್ಬೇಕು, ನ್ಯಾಯದ ಪರವಾಗಿ ಆಗ್ಬೇಕು. ಈ ದಿಕ್ಕಿನಲ್ಲಿ ನಾವು ಹೋದ್ರೆ ಹಲವಾರ ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಸಾಧ್ಯ. ಅದರಲ್ಲಿ ಬ್ರಾಹ್ಮಣರು, ಬುದ್ಧಿಜೀವಿಗಳು ಈ ರಾಷ್ಟ್ರದ ಸ್ವಾತಂತ್ರ್ಯದ ಹೋರಾಟದಲ್ಲಿ, ತ್ಯಾಗದ ಬಲಿದಾನದ ಇತಿಹಾಸದಲ್ಲಿ ಬ್ರಾಹ್ಮಣರ ಹೆಸರಿದೆ. ಹಾಗ ಇವತ್ತು ಸಹ ಸಮಸ್ಯೆ ಇವೆ, ಸಮಸ್ಯೆ ಇಲ್ಲ ಅಂತ ಹೇಳುವುದಿಲ್ಲ. ಆದ ಸಮಸ್ಯೆಗೆ ನಾವು ಸಂಘಟಿತರಾಗಿ ಬೇರೆ ಸಮಾಜದ ಸಹಕಾರ ತಗೊಂಡು ಅದ್ರ ವಿರುದ್ಧ ಹೋರಾಟ ಮಾಡಬೇಕು. ಕೇವಲ ನಮ್ಮ ಕಡೆಯಿಂದ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಚುನಾವಣೆ ಅಷ್ಟೇ ಅಲ್ಲ, ಚುನಾವಣೆ 5 ವರ್ಷಕ್ಕೆ ಬರ್ಲಿಕ್ಕೆ ಬೇಕು. ಮೋದಿ ಸರ್ಕಾರ ಇದ್ರೂ ಬರ್ತದೆ, ಮೊನ್ನೆ ನಂತರ ಯಾವ ಮತ್ತು ಯಾವ ಸರ್ಕಾರ ಬಂದರೂ ಬರ್ತದೆ. 5 ವರ್ಷಕ್ಕೆ ಸಂವಿಧಾನ ಪ್ರಕಾರ ಚುನಾವಣೆ ಆಗ್ಬೇಕು, ಆಗ್ತಾ ಇರ್ತವೆ. ಆದರೆ ಕೇವಲ ಚುನಾವಣೆನೇ ಗುರಿ ಮಾಡಿ ಹೆಜ್ಜೆ ಆಗಬಾರ್ದು. ಸಮಾಜದಲ್ಲಿ ಬಡವರು, ಈಗ ನಾವು ಕೇಳಿದೆ, ಅಶೋಕ್ ಅವರು ಘೋಷಣೆ ಮಾಡಿದರು, ಬಡವರಿಗೆ ಮನೆ ಕಟ್ಟುವ ಕಾರ್ಯಕ್ರಮ, ಸಂತೋಷ, ಒಳ್ಳೆ ಕೆಲಸ, ಇಂಥ ಕೆಲಸ ಮಾಡ್ರಿ. ಅವ್ರನ್ನ ಮೆಚ್ತೇನೆ, ಅವ್ರ ಹೆಸರು ನನಗೆ ಗೊತ್ತಿಲ್ಲ, ಅವ್ರು ಮೆಚ್ತೇನೆ, ಅಭಿನಂದಿಸ್ತೇನೆ. ದೇವಿ ತುಳಜಾಭವಾನಿ ಅವ್ರಿಗೆ ಸಂಪೂರ್ಣ ಆಶೀರ್ವಾದ ಮಾಡ್ಲಿ ಅಂತ ದೇವಿಗೆ ಪ್ರಾರ್ಥನೆ ಮಾಡ್ತೇನೆ. ಹಾಗಾಗಿ ಆದರ್ಶವಾದ ಕೆಲಸಗಳು ಆಗಬೇಕು. ಈಗ ನಾ 9 ಬಾರಿ ಬಂದೆ, ಹ್ಯಾಂಗ್ ಬಂದೆ? ಈಗ ಜಾದೂ ಮಾಡ್ತೇನೆ. ಜನರ ಸಂಪರ್ಕ ಇಟ್ಕೊಂಡೇವೆ. ಪ್ರತಿಯೊಂದು ಮನೆಯಲ್ಲಿ ಬಡವರಿದ್ರು ಸಹ ಕಡುಬರು ಸಹ ಸಾವಿರಾರು ಮನೆಗಳು ಕಟ್ಕೊಟ್ಟಿದ್ದೇನೆ, ಸಾವಿರಾರು ಮನೆಗಳು ಮನೆ ಕಟ್ಕೊಟ್ಟಿದ್ದೇನೆ ಜನರು. ಒಂದು ಎರಡು ಇಲ್ಲ. ನನ್ನ ಕಡೆ ಆ ಕ್ಷೇತ್ರ ಹೋದರೆ ಮನೆ ಬೇಕಂದ್ರೆ ಯಾರು ಬರುವುದಿಲ್ಲ. ಈಗ ಕ್ವಚಿತ್ ಯಾರು ಬಂದರೂ ಬರಬಹುದು. ಮನೆ ಬೇಕು, ಕರೆಂಟ್ ಬೇಕು, ಮನೆಗೆ ನೀರು ಬೇಕಂದ್ರೆ ನನ್ನ ಕಡೆ ಯಾರು ಬರುವುದಿಲ್ಲ. ಎಲ್ಲ ಸಂಪನ್ನ ಆಗಿದ್ದಾರೆ. ಇರ್ಬೋದು, ಇಲ್ಲಿ ಅಲ್ಲಿ ಯಾರು ಇರ್ಬೋದು. ಹಾಗಾಗಿ ಬಹಳ ಅಶೋಕ್ ಹರನಹಳ್ಳಿ ಅವರ ನಾಯಕತ್ವದಲ್ಲಿ ಎಲ್ಲ ನಮ್ಮ ಬ್ರಾಹ್ಮಣ ವಿಪ್ರ ಸ್ನೇಹಿತರು ರಾತ್ರಿ ಹಗಲಿ ದುಡಿದು ಬಹಳ ನಿಷ್ಠೆಯಿಂದ ಕೆಲಸ ಮಾಡಿ ಸಮ್ಮೇಳನ ಯಶಸ್ವಿ ಮಾಡಿದ್ದಾರೆ. ಅದರಲ್ಲಿ ತಾಯಂದಿರು, ಮಹಿಳೆಯವರು ಸಹ ಅಲ್ಲೇ ಒಂದು ಕೈಗಾರಿಕಾ ಇದರ ಒಂದು ಪ್ರದರ್ಶನ ಮಾಡಿದ್ದಾರೆ. ಅವರು ಸಹ ಬಹಳ ಕ್ರಿಯಾಶೀಲ ಆಗಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಮಹಿಳೆಯರು ಬಂದು ಈ ಸಮ್ಮೇಳನ ಯಶಸ್ವಿ ಆಗಲಿಕ್ಕೆ ಕಾರಣರಾಗಿದ್ದಾರೆ. ಸೊ ಅವ್ರಿಗೂ ನಾನು ಅಭಿನಂದಿಸ್ತಾ ಇದ್ದೇನೆ. ಮತ್ತು ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ. ಅಶೋಕ್ ಹರ್ನಳ್ಳಿ ಅವರು, ಅವ್ರಿಗೆ ನಾನು ಒಂದು ವಿನಂತಿ ಮಾಡ್ತೇನೆ. ನನಗೆ ಗೊತ್ತು ನಿಮ್ಗೆ ಭಾಳ ವಜೆ ಆಗಿದೆ, ಇದರಿಂದ ನಿಮ್ಮ ಪ್ರಾಕ್ಟೀಸ್ ಮೇಲೆ ಪರಿಣಾಮ ಆಗಿದ್ದು ನನಗೆ ಗೊತ್ತು. ಆದರೂ ಸಹ ಇನ್ನೂ ಕೆಲವು ವರ್ಷ ದೇವಿ ನಿಮಗೆ ಒಳ್ಳೆ ಆರೋಗ್ಯ ಕೊಟ್ಟಾರ, ನಗು ಮುಖ ಕೊಟ್ಟಾರ, ಶಿಟ್ ಮಾಡ್ಬೋದು, ನಿಮ್ಮ ಮುಂದೆ ಯಾರು ನಿಂದಿರುವುದಿಲ್ಲ. ಹಾಗಾಗಿ ಇನ್ನೂ ಕೆಲವು ಸಮಯ ಇದರ ಲೀಡರ್ಶಿಪ್ ತಾವೇ ಇಟ್ಕೊಂಡು ಕೆಲಸ ಮಾಡಬೇಕಂತ ತಮ್ಮಲ್ಲಿ ವಿಚಾರ ಮಾಡಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.